ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ತಮಿಳುನಾಡಿನಲ್ಲಿ ನಟ ವಿಜಯ್ ದಳಪತಿ ಪೊಲಿಟಿಕಲ್ ಎಂಟ್ರಿ ಸಖತ್ ಸೌಂಡ್ ಮಾಡ್ತಾ ಇದೆ. ಕರೂರು ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಜಯ್ಗೆ CBI ನೋಟಿಸ್ ಕೊಟ್ಟಿದೆ. ಅಲ್ಲದೆ ವಿಜಯ್ ಅವರ ಜನನಾಯಕ ಅಥವಾ jananayakan ಸಿನಿಮಾ ವಿವಾದಕ್ಕೀಡಾಗಿದೆ. ಇದರ ಹಿಂದೆ ಕೇಂದ್ರದ ಕರಾಳ ಕೈವಾಡವಿದ್ಯಾ? ಇದನ್ನೇ ಅಸ್ತ್ರವಾಗಿಸಿಕೊಂಡು ಬಿಜೆಪಿ ವಿಜಯ್ಗೆ ಬಲೆ ಬೀಸಿದ್ಯಾ? ಬೆದರಿಕೆ ಒಡ್ಡುತ್ತಿದ್ಯಾ? ಅದು ಹೇಗೆ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಶಿವು ರಾನರಾಪುರ. ಬಿಜೆಪಿ ಒಂದೊಂದೇ ರಾಜ್ಯಗಳಲ್ಲಿ ಪಾರುಪತ್ಯವನ್ನ ಸಾಧಿಸ್ತಾ ಇದೆ. ಈ ಮೂಲಕ ದೇಶದ ಸಾಕಷ್ಟು ರಾಜ್ಯಗಳಲ್ಲಿ ಅಧಿಪತ್ಯ ಹೊಂದಿದೆ. ಆದರೆ ಕೆಲವೇ ಕೆಲವು ರಾಜ್ಯಗಳಲ್ಲಿ ಮಾತ್ರ ಕೇಸರಿ ಪಾಳೆಯದ ಬೇಳೆ ಬೇಯ್ತಾ ಇಲ್ಲ. ಅದರಲ್ಲೂ ದ್ರಾವಿಡ ನಾಡು ತಮಿಳುನಾಡಿನಲ್ಲಂತೂ ಕೇಸರಿ ಪಡೆಯನ್ನ ಕ್ಯಾರೆ ಅನ್ನುವರಿಲ್ಲ. ಹಾಗಂತ ಕಾಂಗ್ರೆಸ್ ಕೂಡ ಅಲ್ಲಿ ಅಷ್ಟಕ್ಕಷ್ಟೇ. ಅಲ್ಲಿ ಏನಿದ್ರು ಕೂಡ ಪ್ರಾದೇಶಿಕ ಪಕ್ಷಗಳದ್ದೇ ಕಾರುಬಾರು. ಇತ್ತೀಚೆಗೆ ತಮಿಳುನಾಡು ರಾಜಕಾರಣದಲ್ಲಿ ಭಾರಿ ಸೌಂಡ್ ಮಾಡ್ತಾ ಇರೋದು ನಟ ವಿಜಯ್ ದಳಪತಿ. ಮುಂಬರುವಂತ ತಮಿಳುನಾಡು ವಿಧಾನಸಭಾ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಟುಕೊಂಡು ನಟ ವಿಜಯ್ ದಳಪತಿ ತಮ್ಮದೇ ಸ್ವಂತ ಪಕ್ಷವನ್ನ ಸ್ಥಾಪನೆ ಮಾಡಿದ್ದಾರೆ. ಅದರ ಹೆಸರು TVK. ಇದರರ್ಥ ತಮಿಳ್ ವೆಟ್ರಿ ಕಳಗಂ, ಅಂದ್ರೆ ತಮಿಳಿಗರ ಹಿತಕ್ಕಾಗಿ ಉದಯಿಸಿದ ಪಕ್ಷ ಅಂತ ಅರ್ಥ. ಹೀಗೆ ತಮ್ಮದೇ ಸ್ವಂತ ಪಕ್ಷವನ್ನ ಸ್ಥಾಪನೆ ಮಾಡಿಕೊಂಡಿರುವಂತ ನಟ ವಿಜಯ್ ದಳಪತಿ ರಾಜ್ಯದೆಲ್ಲೆಡೆ ಮಿಂಚಿನ ಸಂಚಾರವನ್ನ ಮಾಡ್ತಾ ಇದ್ದಾರೆ. ವಿಜಯ್ ನಾನಾ ರ್ಯಾಲಿಯನ್ನ ಮಾಡ್ತಿದ್ದಾರೆ, ರೋಡ್ ಶೋಗಳನ್ನ ಮಾಡ್ತಾ ಇದ್ದಾರೆ. ಹೋದಲ್ಲಿ ಬಂದಲ್ಲಿ ಜನಸಾಗರವೇ ಹರಿದು ಬರ್ತಾ ಇದೆ. ಭಾರ ಅಭಿಮಾನಿಗಳನ್ನ ಹೊಂದಿರೋದಕ್ಕೆ ಇದೇ ಕಾರಣ. ಹಾಗಾಗಿ ವಿಜಯ್ ಹೋದಲ್ಲಿ ಬಂದಲ್ಲಿ ಸಾಕಷ್ಟು ಜನ ಸೇರ್ತಾ ಇದ್ದಾರೆ. ಆದ್ರೆ ಇದನ್ನ ನೋಡಿರುವಂತ ಬಿಜೆಪಿ ನಾಯಕರ ದೃಷ್ಟಿ ವಿಜಯ್ ಮೇಲೆ ಕೇಂದ್ರೀಕರಿಸಿದೆ. ವರ್ಷಗಳಿಂದ ಶತಪ್ರಯತ್ನ ಮಾಡಿದ್ರು ಕೂಡ ತಮಿಳುನಾಡಿನಲ್ಲಿ ಪಾರುಪತ್ಯವನ್ನ ಸಾಧಿಸಲಾಗದೆ ಬಿಜೆಪಿ ನಾಯಕರು ನಿರಾಸೆಗೊಂಡಿದ್ದಾರೆ. ಆದ್ರೆ ಈಗ ವಿಜಯ್ ರವರನ್ನ ಹೇಗಾದ್ರೂ ಬಿಜೆಪಿಗೆ ಸೇರಿಸ್ಕೊಂಡ್ರೆ ಅಥವಾ AIADMK ಜೊತೆಗಿನ ತಮ್ಮ ಮೈತ್ರಿಕೂಟಕ್ಕೆ ಸೇರಿಸ್ಕೊಂಡ್ರೆ ನಿರಾಯಾಸವಾಗಿ ತಮಿಳುನಾಡಿನಲ್ಲಿ ಅಧಿಪತ್ಯವನ್ನ ಸಾಧಿಸಬಹುದು ಅನ್ನೋದು ಬಿಜೆಪಿಗರ ಲೆಕ್ಕಾಚಾರ.
ಹಾಗಾಗಿನೇ ವಿಜಯ್ ರಾಜಕೀಯ ರ್ಯಾಲಿ ವೇಳೆ ಕರೂರ್ನಲ್ಲಾದಂತಹ ಕಾಲ್ತುಳಿತ ಘಟನೆಯನ್ನೇ ಅಸ್ತ್ರವಾಗಿಸಿಕೊಳ್ಳೋದಕ್ಕೆ ಬಿಜೆಪಿಗರು ಮೆಗಾ ಪ್ಲಾನ್ ಮಾಡಿಕೊಂಡಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ ಆದೇಶದಂತೆ ಕರೂರು ಕಾಲ್ತುಳಿತದ ತನಿಖೆ ನಡೆಸ್ತಾ ಇರುವಂತಹ ಸಿಬಿಐ ನಟ ವಿಜಯ್ಗೆ ಈಗಾಗಲೇ ಕೂಡ ನೋಟಿಸ್ ಕೊಟ್ಟಿದ್ದಾರೆ. ಇದನ್ನೇ ಅಸ್ತ್ರವಾಗಿಸಿಕೊಳ್ಳೋದಕ್ಕೆ ಬಿಜೆಪಿ ಕೂಡ ಮುಂದಾಗಿದೆ ಅಂತ ಅಂದಾಜು ಮಾಡಲಾಗ್ತಾ ಇದೆ. ರಾಜಕೀಯ ವಿಶ್ಲೇಷಣೆಗಳು ಕೇಳಿ ಬರ್ತಿದ್ದಾವೆ. ಇನ್ನೊಂದೆಡೆ ವಿಜಯ್ರವರ ಕಡೆಯ ಸಿನಿಮಾ ಅಂತಾನೆ ಕೂಡ ಹೇಳಲಾಗ್ತಾ ಇರುವಂತ jananayakan ಸಿನಿಮಾ ಕೂಡ ಬಿಜೆಪಿಗೆ ಇನ್ನೊಂದು ಪ್ರಬಲ ಅಸ್ತ್ರವಾಗಿದೆ. ಯಾಕಂದ್ರೆ jananayakan ಸಿನಿಮಾದ ಸರ್ಟಿಫಿಕೇಶನ್ ವಿಚಾರ ಕೂಡ ನ್ಯಾಯಾಲಯದ ಮೆಟ್ಟಿಲೇರಿದೆ. ವಿಜಯ್ರವರ ಕಡೆಯ ಸಿನಿಮಾ ರಾಜಕೀಯ ಕೇಂದ್ರಿತವಾಗಿರೋದ್ರಿಂದ ಸಿಬಿಎಫ್ಸಿ jananayakan ಸಿನಿಮಾದ ಬಗ್ಗೆ ತಕರಾರು ಮಾಡಿತ್ತು. ಈ ಪರಿಣಾಮ ಹಲವು ಬಾರಿ ಈ ಸಿನಿಮಾದ ಬಿಡುಗಡೆ ದಿನಾಂಕವನ್ನು ಕೂಡ ಬದಲಾಯಿಸಲಾಗಿದೆ. ಹಲವು ಬಾರಿ ಸಿನಿಮಾದಲ್ಲಿನ ಕೆಲ ಆಕ್ಷೇಪಿತ ದೃಶ್ಯಗಳಿಗೆ ಕತ್ತರಿ ಹಾಕಲಾಗಿದೆ. ಇದರ ಹೊರತಾಗಿಯೂ ಕೂಡ ಸಿಬಿಎಫ್ಸಿ ಹೊಸದಾಗಿ ಆಕ್ಷೇಪಿಸಿದ ಹಿನ್ನೆಲೆಯಲ್ಲಿ ಸಿನಿಮಾ ಬಿಡುಗಡೆಗೆ ಮದ್ರಾಸ್ ಹೈಕೋರ್ಟ್ ಮಧ್ಯಂತರ ತಡೆಯೊಡ್ಡಿದೆ. ಜನವರಿ 21ಕ್ಕೆ ವಿಚಾರಣೆ ಮುಂದೂಡಿದೆ. ಅಲ್ಲಿವರೆಗೆ jananayakan ಸಿನಿಮಾ ಬಿಡುಗಡೆ ಮಾಡದಂತೆ ಆದೇಶವನ್ನ ಹೊರಡಿಸಿದೆ. ಸಿನಿಮಾ ನಿರ್ಮಾಣ ಮಾಡಿರುವಂತಹ ಕೆವಿಎನ್ ಪ್ರೊಡಕ್ಷನ್ ಮುಖ್ಯಸ್ಥ ವೆಂಕಟ್ ಕೆ ನಾರಾಯಣ್ ಹೇಳಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಇದೇ ವೇಳೆ ಅವರು ವಿಜಯ್ ಅಭಿಮಾನಿಗಳನ್ನ ಕ್ಷಮೆಯಾಚಿಸ್ತೀನಿ ಅಂತ ಕೂಡ ಮಾತನಾಡಿದ್ದಾರೆ.
For everyone who has poured their heart, soul, and years of hard work into this film. Above all, we firmly believe that Thalapathy Vijay sir deserves the farewell that he has earned through decades of love from his fans and the respect from the industry. Your patience, belief, and unwavering support gives us the strength. We have complete faith in the judicial process and remain hopeful that the film will reach the audiences at the earliest.
ಇದು ಮೇಲ್ನೋಟಕ್ಕೆ ನಮಗೆ ಕಂಡು ಬರ್ತಾ ಇರುವಂತಹ ಸಿಬಿಎಫ್ಸಿ ಆಕ್ಷೇಪ. ಆದ್ರೆ ಇದರ ಹಿಂದೆ ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂತಹ ಬಿಜೆಪಿಯ ಕೈವಾಡವಿದೆಯೇ ಎಂಬ ವಿಶ್ಲೇಷಣೆಗಳು ಕೂಡ ಕೇಳಿ ಬರ್ತಿದ್ದಾವೆ. ಈ ಸಮಸ್ಯೆಯನ್ನ ಸೃಷ್ಟಿಸಿ ಆ ಬಳಿಕ ಅದನ್ನೇ ನಾವೇ ಸರಿಪಡಿಸಿದಂತೆ ನಾಟಕವಾಡೋಣ ಅಂತ ಬಿಜೆಪಿ ಪ್ಲಾನ್ ಮಾಡಿಕೊಂಡಿದ್ಯಾ ಎಂಬ ಪ್ರಶ್ನೆ ಕೂಡ ಹುಟ್ಟುಕೊಂಡಿದೆ. ಒಂದು ಕರೂರು ಕಾಲ್ತುಳಿತ, ಹಾಗೆ ಇನ್ನೊಂದು jananayakan ಸಿನಿಮಾ ಸರ್ಟಿಫಿಕೇಶನ್ ವಿವಾದ. ಈ ಎರಡನ್ನೇ ಪ್ರಬಲ ಅಸ್ತ್ರಗಳನ್ನಾಗಿ ಬಳಸಿಕೊಂಡು ವಿಜಯ್ ಅವರನ್ನ ಬಿಜೆಪಿಗೆ ಸೆಳೆಯೋಣ, ಅವರು ನೇರವಾಗಿ ಬಿಜೆಪಿಗೆ ಬರದಿದ್ರು ಕೂಡ ಕಡೇ ಪಕ್ಷ ಬಿಜೆಪಿಯ ಮಿತ್ರ ಪಕ್ಷ AIADMK ಜೊತೆಗಿನ ಮೈತ್ರಿಕೂಟಕ್ಕೆ ಸೆಳೆಯೋಣ ಅನ್ನೋದು ಕೂಡ ಬಿಜೆಪಿಯೊಳಗಿನ ಲೆಕ್ಕಾಚಾರ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಮೊದಲಿನಿಂದಲೂ ಕೂಡ ದ್ರಾವಿಡ ನಾಡಿನ ಮೇಲೆ ದೃಷ್ಟಿ ಕೇಂದ್ರೀಕರಿಸಿರುವಂತಹ ಬಿಜೆಪಿ ಈಗ ತಮಿಳುನಾಡಿನಲ್ಲಿ ಅಧಿಪತ್ಯವನ್ನ ಸಾಧಿಸೋದಕ್ಕೆ ವಿಜಯ್ ಅವರಿಗೆ ಇಂಡೈರೆಕ್ಟ್ ಆಗಿ ಕಷ್ಟ ಕೊಡಲಾರಂಭಿಸಿದ್ಯಾ?
ಅದಕ್ಕೆಲ್ಲ ವಿಜಯ್ರವರು ಹೆದರ್ತಾರಾ, ಸೊಪ್ಪು ಹಾಕ್ತಾರಾ? ಅದರಲ್ಲೂ ಕೇವಲ ಒಂದೇ ಒಂದು ಸಿನಿಮಾಗಾಗಿ ಬಿಜೆಪಿಗೆ ಶರಣಾಗ್ತಾರಾ? ಇದಕ್ಕೆಲ್ಲ ಶೀಘ್ರವೇ ಸ್ಪಷ್ಟನೆ ಸಿಗಬೇಕಾಗಿದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.